ಹೀಗೆ ಹೆಗಲ ಮೇಲೆ ದೇವರನ್ನ ಹೊತ್ತುಕೊಂಡು ಹೋಗುತ್ತಿರುವ ಯುವಕರು ಎಲ್ಲಿ ನೋಡಿದ್ರಲ್ಲಿ ಮಂಗಲವಾದ್ಯಗಳ ಸದ್ದು, ತಾಳಕ್ಕೆ ತಕ್ಕಂತೆ ಕುಣಿದು ಕುಪ್ಪಳಿಸಿದ ಗ್ರಾಮಸ್ಥರು, ಇವೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೋಹಳ್ಳಿ ಗ್ರಾಮದಲ್ಲಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅತಿ ಅದ್ದೂರಿಯಾಗಿ ಗ್ರಾಮಸ್ಥರು ಒಟ್ಟಾಗಿ ಮೊಹರಂ ಹಬ್ಬ ಆಚರಣೆ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಅದ್ದೂರಿಯಾಗಿ ಮೊಹರಂ ಹಬ್ಬ ಆಚರಣೆ ಮಾಡುವ ಗ್ರಾಮ ಅಂತ ಕೋಹಳ್ಳಿ ಪ್ರಖ್ಯಾತಿಯನ್ನ ಪಡೆದುಕೊಂಡಿದೆ. ಈ ಗ್ರಾಮದಲ್ಲಿ ಐದು ದಿನಗಳ ಕಾಲ ಮೊಹರಂ ಹಬ್ಬ ಆಚರಣೆ ಮಾಡಲಾಗುತ್ತೆ. ಗ್ರಾಮದ ಯುವಕರು ದೇವರಿಗೆ ಹರಕೆಯನ್ನ ಹೊತ್ತು ಐದು ದಿನ ಬಾಬಾ ಸಾಹೇಬ್ ಆಗುತ್ತಾರೆ. ಐದು ದಿನಗಳವರೆಗೆ ಮನೆಗೆ ಹೋಗದೆ ಮಸೀದಿಯಲ್ಲಿ ವಾಸವಾಗಿ ಕಟ್ಟುನಿಟ್ಟಿನ ಕ್ರಮಗಳನ್ನ, ನಿಯಮಗಳನ್ನ ಪಾಲಿಸುತ್ತಾರೆ. ಮೊಹರಂ ಹಬ್ಬದ ದಿನದಂದು ಅಗ್ನಿಯನ್ನ ತುಳಿದು ಭಕ್ತಿ ಪರಾಕಾಷ್ಠೆ ಮೆರೆಯುತ್ತಾರೆ. ಹಬ್ಬದ ದಿನವಾದ ಗ್ರಾಮದಲ್ಲಿ ಅದ್ದೂರಿಯಾಗಿ ದೇವರ ವಿಗ್ರಹಗಳನ್ನ ಗ್ರಾಮದಲ್ಲಿ ಮೆರವಣಿಗೆ ಮಾಡುವುದು ವಾಡಿಕೆ. ನಂತರ ಕುದುರೆ ಕುಣಿತ, ಲೆಜಿಮ್ ಕುಣಿತ, ಕರ್ಬಲ್ ಹಾಡುತ್ತಾ ಹಗ್ಗ ಜಗ್ಗಾಟ, ಹೀಗೆ ಅನೇಕ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಮಧ್ಯದಲ್ಲಿ ಹಾಲು ಉಕ್ಕಿಸಿ ಯಾವ ದಿಕ್ಕಿಗೆ ಒಳ್ಳೆ ಕಾಲ ಇದೆ ಅಂತ ಭವಿಷ್ಯ ನುಡಿಯುತ್ತಾರೆ. ಉತ್ಸವ ಮೂರ್ತಿಯನ್ನ ಅಗ್ನಿ ಕುಡವನ್ನ ಪ್ರದಕ್ಷಿಣೆ ಮಾಡಿ ಗ್ರಾಮಸ್ಥರಿಗೆ ದರ್ಶನ ಕೊಡುವುದು ಪರಂಪರೆ ಅಂತಾರೆ ಗ್ರಾಮಸ್ಥರು. ಒಟ್ಟಾರೆಯಾಗಿ ರಾಜ್ಯದಲ್ಲಿ ಹಿಂದೂ ಮುಸ್ಲಿಂ ವಿವಾದದ ಮಧ್ಯೆ ಗ್ರಾಮೀಣ ಭಾಗದಲ್ಲಿ ಒಟ್ಟಾಗಿ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರುವುದು ಸ್ವಾಗತಾರ್ಹದ ಬೆಳವಣಿಗೆ ಸರಿ.
ಮೂವತ್ತು.